ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಆಷಾಢ ಮಾಸದಲ್ಲಿ ಬರುವಂತ ಪೌರ್ಣಮಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೌರ್ಣಮಿಯನ್ನ ಗುರು ಪೌರ್ಣಮಿ ಅಂತ ಕೂಡ ಕರೀತಾರೆ. ಹಾಗಾಗಿ ಗುರು ಪೌರ್ಣಮಿಯ ಆಚರಣೆ ಬಗ್ಗೆ, ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಸಂಪೂರ್ಣ ಮಾಹಿತಿ ಮತ್ತು ಮನೆಯಲ್ಲಿ ಆ ದಿನ ಯಾವ ರೀತಿ ಪೂಜೆ ಮಾಡಬೇಕು, ನಿಜಕ್ಕೂ ತುಂಬಾನೇ ವಿಶೇಷತೆಯಿಂದ ಕೂಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳಿ. ಇದೇ ಜುಲೈ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಗುರು ಪೌರ್ಣಮಿ. ಹುಣ್ಣಿಮೆ ತಿಥಿ ಜುಲೈ ಇಪ್ಪತ್ತನೇ ತಾರೀಕು ಶನಿವಾರ ಸಂಜೆ ಆರು ಗಂಟೆಗೆ ಪ್ರಾರಂಭ ಆಗತ್ತೆ. ಜುಲೈ ಇಪ್ಪತ್ತೊಂದನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಮಹಾಭಾರತದಂತಹ ಮಹಾಕಾವ್ಯವನ್ನ ಬರೆದಂತ ಮಹರ್ಷಿ ವೇದವ್ಯಾಸರ ಜನ್ಮದಿನ. ಈ ದಿನವನ್ನ ವ್ಯಾಸ ಹುಣ್ಣಿಮೆ ಅಂತ ಕೂಡ ಹೇಳಲಾಗತ್ತೆ. ಆಷಾಢ ಹುಣ್ಣಿಮೆ, ಗುರು ಪೌರ್ಣಮಿ ಅಂತ ಕೂಡ ಕರೆಯಲಾಗತ್ತೆ. ವೇದವ್ಯಾಸರ ಜನ್ಮದಿನವನ್ನ ಗುರು ಪೌರ್ಣಮಿ ಅಂತ ಹೇಳಿ ಆಚರಣೆ ಮಾಡ್ಲಾಗತ್ತೆ. ಈ ದಿನ ವಿಶೇಷವಾಗಿ ಅವರವರ ಧರ್ಮದ ಗುರುಗಳನ್ನ ಆರಾಧನೆ ಮಾಡ್ಲಾಗತ್ತೆ. ಕುಂಬಾರ ಒಂದು ಮಡಕೆ ಮಾಡ್ಬೇಕು ಅಂದ್ರೆ ಅವನಿಗೆ ಮುಖ್ಯವಾಗಿ ಮಣ್ಣು ಬೇಕೇ ಬೇಕು. ಹಾಗೆ ಆಚಾರಿಗಳು ಒಡವೆ ಮಾಡ್ಬೇಕು, ಚಿನ್ನದ ಆಭರಣ ತಯಾರಿಸ್ಬೇಕು ಅಂತಂದ್ರೆ ಅವ್ರಿಗೆ ಚಿನ್ನ ಬೇಕೇ ಬೇಕು. ಅದೇ ರೀತಿ ಒಬ್ಬ ವ್ಯಕ್ತಿ ಒಳ್ಳೆ ದಾರಿಯಲ್ಲಿ ನಡಿಬೇಕು, ಅವನು ಒಳ್ಳೆ ಜ್ಞಾನವಂತನಾಗಿರ್ಬೇಕು, ಒಳ್ಳೆ ಸುಸಂಸ್ಕೃತನಾಗಿ ಇರ್ಬೇಕು ಅಂತಂದ್ರೆ ಒಬ್ಬ ಗುರುವಿನ ಅವಶ್ಯಕತೆ ಬೇಕೇ ಬೇಕು, ಒಬ್ಬ ಗುರುವಿನ ಮಾರ್ಗದರ್ಶನ ಬೇಕೇ ಬೇಕು. ಜೀವನದಲ್ಲಿ ಒಳ್ಳೆ ಮನುಷ್ಯರಾಗಿರ್ಬೇಕು ಅಂತ ಅಂದ್ರೆ ಗುರು ತುಂಬಾನೇ ಮುಖ್ಯ ಆಗ್ತಾರೆ. ಯಾಕಂದ್ರೆ ಅವರ ಮಾರ್ಗದರ್ಶನ ಬೇಕೇ ಬೇಕು. ಒಂದು ಒಳ್ಳೆ ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ, ಜೀವನದಲ್ಲಿ ನಮ್ಗೊಂದು ಗುರಿಯನ್ನ ತೋರಿಸೋದಕ್ಕೆ ಒಬ್ಬ ಗುರು ಬೇಕೇ ಬೇಕು. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ನಮ್ಗೆ ಮನೆಯಿಂದನೇ ಮೊದಲು ಒಂದು ಒಳ್ಳೆ ನೀತಿ ಪಾಠಗಳಾಗಿರ್ಬಹುದು, ನಮ್ಮ ಒಂದು ನಡೆ ನುಡಿ ಆಗಿರಬಹುದು, ಪ್ರತಿಯೊಂದು ಕೂಡ ನಾವು ಮನೆಯಿಂದನೇ ಫಸ್ಟ್ ಕಲಿಯುವಂಥದ್ದು. ಹಾಗೆ ಪ್ರತಿ ಹಂತದಲ್ಲೂ ಕೂಡ ನಮಗೆ ಒಂದು ಒಳ್ಳೆ ಬುದ್ಧಿಮಾತು ಹೇಳೋದಕ್ಕೆ, ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ನಾನಾ ವ್ಯಕ್ತಿಗಳ ರೂಪದಲ್ಲಿ ಒಂದು ಗುರುವಿನ ಮಾರ್ಗದರ್ಶನ ನಮ್ಗೆ ಸಿಗ್ತಾ ಇರುತ್ತೆ. ಅಂತಹ ಗುರುಗಳಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸುವಂತ ದಿನ ಅಂತಾನೆ ಹೇಳ್ಬೋದು ಈ ಗುರು ಪೌರ್ಣಮಿ. ಗುರುಗಳಿಗೆ ದೇವರಿಗಿಂತ ದೊಡ್ಡ ಸ್ಥಾನನೇ ಇರುತ್ತೆ. ಗುರುಗಳು ತಮ್ಮ ವಿದ್ಯಾರ್ಥಿಗಳಿಗೋಸ್ಕರ ಎಂತಹ ತ್ಯಾಗ ಮಾಡೋದಕ್ಕೂ ಕೂಡ ಸಿದ್ಧವಾಗಿರ್ತಾರೆ. ಈಗ ನೋಡಿ, ಒಬ್ಬ ಗುರುವಿನ ಕೈ ಕೆಳಗಡೆ ಕಲ್ತಂತವ್ರು ದೊಡ್ಡ ದೊಡ್ಡ ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಸಮಾಜದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ತಾರೆ, ಚೆನ್ನಾಗಿ ಸಂಪಾದನೆ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಒಬ್ಬ ಗುರು ಮಾತ್ರ, ಅವರಿಗೆ ಪಾಠ ಕಲಿಸಿದಂತ ಟೀಚರ್ ಮಾತ್ರ ಅದೇ ತಿಂಗಳ ಸಂಬಳದಲ್ಲಿ ಅವರು ಜೀವನವನ್ನ ನಡೆಸ್ತಾ ಇರ್ತಾರೆ. ತಮಸೋಮ ಜ್ಯೋತಿರ್ಗಮಯ ಅಂದ್ರೆ ಬೆಳಕಿನೆಡೆಗೆ ನಡೆಸುವವರು ಅಂತ ಅರ್ಥ. ನಮ್ಮೆಲ್ಲರ ಜೀವನದಲ್ಲಿ ಜ್ಞಾನದ ಜ್ಯೋತಿಯನ್ನ ಬೆಳಗಿಸಿರುವಂತ ಗುರುಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತ ದಿನ.
ಇಂತಹ ಪುಣ್ಯ ದಿನದಲ್ಲಿ ನಮ್ಮ ನಮ್ಮ ಇಷ್ಟದ ಗುರುಗಳು, ನಮ್ಮ ಧರ್ಮದ ಗುರುಗಳು, ಅದ್ರ ಜೊತೆಗೆ ನಮ್ಮ ತಂದೆ ತಾಯಿಗೆ ನಾವು ಒಂದು ಕೃತಜ್ಞತೆ ಸಲ್ಲಿಸುವಂತ ದಿನ. ಹಾಗಾಗಿ ಈ ಹುಣ್ಣಿಮೆಯನ್ನ ಯಾವ ರೀತಿ ಆಚರಣೆ ಮಾಡ್ಬೇಕು ಬನ್ನಿ ತಿಳ್ಕೊಳ್ಳೋಣ. ಈ ದಿನ ವ್ಯಾಸ ಮಹರ್ಷಿಯವರ ಜನ್ಮದಿನ ಕೂಡ ಆಗಿರೋದ್ರಿಂದ ಅವ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಚುಟುಕಾಗಿ ತಿಳಿಸ್ಬಿಡ್ತೀನಿ. ಮಹರ್ಷಿ ಪರಶುರಾಮರ ಮಗ ಈ ವ್ಯಾಸ ಮಹರ್ಷಿಗಳು. ಇವರು ಹದಿನೆಂಟು ಪುರಾಣಗಳನ್ನ ರಚಿಸಿದ್ದಂಥವ್ರು. ಅಷ್ಟೇ ಅಲ್ಲದೆ ಮಹಾಕಾವ್ಯವಾದ ಮಹಾಭಾರತವನ್ನ ಕೂಡ ಇವರೇ ರಚನೆ ಮಾಡಿರುವಂಥದ್ದು. ನಾಲ್ಕು ವೇದಗಳನ್ನು ಕೂಡ ಇವರೇ ರಚನೆ ಮಾಡಿರುವಂಥದ್ದು. ಈ ವೇದಗಳ ಸೃಷ್ಟಿ ಹೇಗಾಯ್ತು ಗೊತ್ತಾ? ವ್ಯಾಸ ಮಹರ್ಷಿಗಳು ದಿವ್ಯ ದೃಷ್ಟಿಯನ್ನ ಹೊಂದಿದಂಥವ್ರು. ಅವರು ತಮ್ಮ ದಿವ್ಯ ದೃಷ್ಟಿಯಿಂದಾನೇ ಕಲಿಯುಗದಲ್ಲಿ ಜನರಲ್ಲಿ ಯಾವ ರೀತಿ ಇರ್ತಾರೆ, ಅವ್ರಿಗೆ ಇದ್ದಂಥ ಒಂದು ಧರ್ಮದ ಆಸಕ್ತಿ ಹೇಗಿರುತ್ತೆ, ಅವರು ಯಾವ ರೀತಿ ಜೀವನ ಮಾಡಬಹುದು ಅನ್ನೋದನ್ನ ತಿಳ್ಕೊಂಡು ಮುಂದೆ ಬರುವಂತ ಕಲಿಯುಗದಲ್ಲಿ ಮನುಷ್ಯರಿಗೆ ದೇವರ ಮೇಲೆ ನಂಬಿಕೆ ಇರೋದಿಲ್ಲ ಮತ್ತು ಅವರವರ ಕರ್ತವ್ಯದಿಂದ ದೂರ ಇರ್ತಾರೆ. ಅವರು ಕಡಿಮೆ ವಯಸ್ಸನ್ನ ಹೊಂದಿರ್ತಾರೆ. ಅಂದ್ರೆ ಅವರು ಕಡಿಮೆ ಆಯಸ್ಸು, ಕಡಿಮೆ ವರ್ಷ ಬದುಕಿರಬಹುದು ಅನ್ನೋ ಅರ್ಥ ಬರುತ್ತೆ. ಹಿಂದೆ ಎಲ್ಲ ನೂರಿಪ್ಪತ್ತು ವರ್ಷ ಬದುಕಿರ್ತಾ ಇದ್ರಂತೆ. ಅಂದ್ರೆ ಒಬ್ಬ ಮನುಷ್ಯನಿಗೆ ನೂರಿಪ್ಪತ್ತು ವರ್ಷ ಆಯಸ್ಸನ್ನ ಭಗವಂತ ಕೊಟ್ಟಿರ್ತಾನೆ. ಆದ್ರೆ ನಮ್ಮ ಜೀವನ ಶೈಲಿಯಿಂದ ನಮ್ಮ ಆಯಸ್ಸನ್ನ ನಾವು ಕಡಿಮೆ ಮಾಡ್ಕೊಳ್ತಾ ಬರ್ತಾ ಇರ್ತೀವಿ ಅಷ್ಟೇ. ಹಾಗಾಗಿ ಇದನ್ನೆಲ್ಲ ತಮ್ಮ ದಿವ್ಯ ದೃಷ್ಟಿಯಿಂದ ಅರಿತಂತ ವ್ಯಾಸ ಮಹರ್ಷಿಗಳು ಈ ವೇದನ ಒಬ್ಬ ಮನುಷ್ಯನಿಗೆ ನಾವು ಕಲಿಸೋದು ತುಂಬಾ ಕಷ್ಟ ಆಗತ್ತೆ, ಇದನ್ನ ಅಧ್ಯಾಯ ಮಾಡೋರ್ಗೂ ಕೂಡ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ಬೋದು ಅಂತ ತಿಳ್ಕೊಂಡು ಅದನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸ್ತಾರೆ. ಅದೇ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವ ವೇದ. ಹೀಗೆ ಈ ವೇದಗಳನ್ನ ನಾಲ್ಕು ಭಾಗವಾಗಿ ವಿಂಗಡಿಸಿ ಅವರ ನಾಲ್ಕು ಜನ ಶಿಷ್ಯರಿಗೆ ಬೋಧನೆಯನ್ನ ಮಾಡ್ತಾರೆ. ಹೀಗೆ ವೇದವನ್ನ ವಿಂಗಡಣೆ ಮಾಡಿದ್ರಿಂದ ಅವರನ್ನ ವೇದ ವ್ಯಾಸರು ಅಂತ ಕರೆಯಲಾಯಿತು. ಈ ದಿನ ಮನೆಯಲ್ಲಿ ವಿಶೇಷವಾಗಿ ಗುರು ರಾಯರಾಗಿರಬಹುದು ಅಥವಾ ಸಾಯಿಬಾಬಾ ಆಗಿರಬಹುದು, ನಿಮ್ಮ ನಿಮ್ಮ ಧರ್ಮದ ಗುರುಗಳನ್ನ ನೀವು ಆರಾಧನೆ ಮಾಡ್ಬೇಕು. ಈ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಸ್ನಾನ ಮಾಡಿ ಮನೆಯಲ್ಲೇ ಕ್ಲೀನ್ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ವಿಶೇಷವಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಕೂಡ ಮಾಡ್ಬೇಕು, ತುಂಬಾನೇ ಒಳ್ಳೇದು. ಪ್ರತಿದಿನ ಬೆಳಗ್ಗೆ ನಾವು ಸೂರ್ಯನಿಗೆ ನಮಸ್ಕಾರ ಮಾಡ್ತೀವಿ, ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ತೀವಿ. ಆದ್ರೆ ಪ್ರತಿ ಹುಣ್ಣಿಮೆಗೂ ತಪ್ಪದೆ ಚಂದ್ರನಿಗೂ ಕೂಡ ಅರ್ಘ್ಯವನ್ನ ಅರ್ಪಿಸ್ಬೇಕು. ಚಂದ್ರನಿಗೂ ಕೂಡ ನಮಸ್ಕಾರ ಮಾಡಿ ನಾವು ಅರ್ಘ್ಯವನ್ನ ಅರ್ಪಿಸೋದ್ರಿಂದ ಜಾತಕದಲ್ಲಿ ಇರುವಂತ ಚಂದ್ರನ ದೋಷ ನಿವಾರಣೆ ಆಗತ್ತೆ. ಚಂದ್ರನನ್ನ ಮನಸ್ಕಾರಕ ಅಂತ ಹೇಳ್ತಾರೆ. ನಮ್ಮ ಮನಸ್ಸು ಚಂಚಲವಾಗೋದಕ್ಕೂ, ನಮ್ಮಲ್ಲಿ ಹೆಚ್ಚಾಗಿ ಸೋಮಾರಿತನ ಇದ್ರೆ, ಮಕ್ಕಳಿಗೂ ಕೂಡ ಅಷ್ಟೇ, ಓದುವಂತ ಮಕ್ಳಿಗೂ ಕೂಡ ಅಷ್ಟೇ, ಈ ರೀತಿ ಹುಣ್ಣಿಮೆ ದಿನ ಒಂದು ಹತ್ತು ಹದಿನೈದು ನಿಮಿಷ ಹೊರಗಡೆ ನಿಂತ್ಕೊಂಡು ಚಂದ್ರನನ್ನೇ ದಿಟ್ಟಿಸಿ ನೋಡೋದ್ರಿಂದ ಅವರಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ. ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ಇದ್ರೆ ಅಂತ ದಿನ ನಾವು ಮನೆಯಲ್ಲಿ ಪೂಜೆ ಮಾಡಿದ್ರು ಅದು ನಮ್ಮ ಪಿತೃದೇವತೆಗಳಿಗೂ ಕೂಡ ಸಲ್ಲತ್ತೆ, ಪಿತೃಗಳು ಕೂಡ ಸಂತೃಪ್ತರಾಗ್ತಾರೆ. ಪಿತೃದೋಷಗಳಿದ್ರೆ ಅದು ಕೂಡ ನಿವಾರಣೆ ಆಗತ್ತೆ. ಆ ದಿನ ನಾವು ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡಿ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತೀವಿ. ಆ ದಿನ ರಾತ್ರಿ ಚಂದ್ರನ್ಗೂ ಕೂಡ ಅರ್ಘ್ಯವನ್ನ ಅರ್ಪಿಸ್ಬೇಕು. ಇದು ನಮ್ಮ ಪಿತೃಗಳಿಗೂ ಕೂಡ ಸಲ್ಲುತ್ತೆ, ಅವರ ಆಶೀರ್ವಾದ ಕೂಡ ಸಿಗತ್ತೆ. ಈ ದಿನ ವಿಶೇಷವಾಗಿ ಯಾವ್ದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗ್ತೀರಾ ಅಂದ್ರೆ ಅಲ್ಲಿ ನದಿ ಸ್ನಾನ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ಸೂರ್ಯೋದಯದ ಸಮಯದಲ್ಲಿ ನದಿ ಸ್ನಾನ ಮಾಡಿ ಅದೇ ನದಿ ನೀರಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಇದು ಕೂಡ ತುಂಬಾ ಒಳ್ಳೆ ಫಲಗಳನ್ನೇ ತಂದುಕೊಡುತ್ತೆ. ಆ ದಿನ ಬೆಳಗ್ಗೆನೆ ರಾಯರ ದೇವಸ್ಥಾನ ಆಗಿರಬಹುದು ಅಥವಾ ಸಾಯಿಬಾಬನ ದೇವಸ್ಥಾನ ಆದ್ರೂ ಆಗಿರಬಹುದು, ಅಭಿಷೇಕಕ್ಕೆ ಎಳನೀರನ್ನ ತಗೊಂಡು ಹೋಗಿ ಕೊಡಿ. ನೀವು ಒಂದು ದಿನ ಮುಂಚೆ ತಗೊಂಡೋಗಿ ಕೊಟ್ರು ಪರವಾಗಿಲ್ಲ, ಅಥವಾ ಬೆಳಗ್ಗೆ ಅಭಿಷೇಕದ ಸಮಯದಲ್ಲಿ ನೀವು ತಗೊಂಡು ಹೋಗಿ ಕೊಟ್ರು ಪರವಾಗಿಲ್ಲ. ಹಿಂದಿನ ದಿನನೇ ನೀವು ತಂದಿಟ್ಕೊಂಡು ಬೆಳಗ್ಗೆ ಅಭಿಷೇಕದ ಸಮಯದಲ್ಲಿ ತಗೊಂಡು ಹೋಗಿ ಕೊಟ್ರು ಕೂಡ ತುಂಬಾ ಒಳ್ಳೇದು. ಈ ರೀತಿ ಗುರುಗಳ ಅಭಿಷೇಕಕ್ಕೆ ಎಳ್ನೀರನ್ನ ಕೊಡೋದ್ರಿಂದ ನಿಮ್ಮ ಎಲ್ಲಾ ರೀತಿಯ ಕೆಲಸ ಕಾರ್ಯಗಳು ಕೂಡ ಯಾವುದೇ ರೀತಿ ಅಡೆತಡೆ ಇಲ್ಲದೆ ನಡೀತಾ ಇರತ್ತೆ. ಅಷ್ಟೇ ಅಲ್ಲ, ನೀವು ಮನೆಯಲ್ಲಿ ರಾಯರ ಫೋಟೋ ವಿಗ್ರಹ ಆಗಿರ್ಬೋದು ಅಥವಾ ಸಾಯಿಬಾಬನ ವಿಗ್ರಹಗಳನ್ನೇನಾದ್ರೂ ನೀವು ಇಟ್ಕೊಂಡಿದ್ದೀರಂದ್ರೆ ಆ ದಿನ ಮನೆಯಲ್ಲಿ ಹಾಲಿನ ಅಭಿಷೇಕ ಮಾಡೋದು, ಪೂಜೆ ಮಾಡೋದು ತುಂಬಾ ಒಳ್ಳೇದು. ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋ ವಿಧಾನನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸೋದು ಕೂಡ ವಿಶೇಷವಾದ ರೀತಿಯಲ್ಲೇ ಆ ದಿನ ಅರ್ಪಿಸ್ಬೇಕು. ಯಾವ ಯಾವ ಪದಾರ್ಥಗಳಿಂದ ಅರ್ಘ್ಯವನ್ನ ಅರ್ಪಿಸ್ಬೇಕು, ಮನೆಯಲ್ಲಿ ಪೂಜೆ ಯಾವ ರೀತಿ ಆವತ್ತು ಮಾಡ್ಬೇಕು, ಗುರುಗಳ ಪೂಜೆ ಆಗಿರಬಹುದು, ಲಕ್ಷ್ಮೀ ಪೂಜೆ ಆಗಿರಬಹುದು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಆ ದಿನ ಮನೆಯಲ್ಲಿ ಬೇಗ ಎದ್ದು ಸ್ನಾನ ಮಾಡಿ ನಮಗಿಂತ ಹಿರಿಯರು ಮನೆಯಲ್ಲಿದ್ರೆ ಅವ್ರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ನಮ್ಮ ಮಕ್ಳಿಗೂ ಕೂಡ ನಾವು ಇದನ್ನ ಹೇಳ್ಕೊಡ್ಬೇಕು. ಮೊದಲು ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡ್ಬೇಕು, ಆ ನಂತರ ಅಜ್ಜಿ ತಾತ ಅವ್ರಿಗಿಂತ ದೊಡ್ಡವರು ಮನೇಲಿ ಯಾರಿದಾರೋ ಅವರೆಲ್ರಿಗೂ ಕೂಡ ಕಾಲನ್ನ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ಸ್ಕೂಲ್ ಇದ್ರೆ ಆ ದಿನ ಸ್ಕೂಲ್ಗೆ ಹೋಗಿ ಅವರ ಟೀಚರ್ಗಳಿಗೆ ಅವರು ವಿಶ್ ಮಾಡೋದು, ಸ್ವೀಟ್ಗಳನ್ನ ತಗೊಂಡೋಗಿ ಕೊಡೋದು, ಗಿಫ್ಟ್ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಆ ದಿನ ಭಾನುವಾರ ಸ್ಕೂಲ್ ಕೂಡ ರಜೆ ಇರುತ್ತೆ. ಮತ್ತೆ ಮಕ್ಳಿಗೆ ನಾವು ಚಿಕ್ಕ ವಯಸ್ಸಿಂದಾನೇ ಇದನ್ನೆಲ್ಲ ಹೇಳ್ಕೊಡ್ಬೇಕು. ದೊಡ್ಡವರನ್ನ ನೋಡಿದಾಗ ಅವ್ರ ಕಾಲ್ ಮುಟ್ಟಿ ನಮಸ್ಕಾರ ಮಾಡೋದು ತುಂಬಾ ಒಳ್ಳೆ ಪದ್ಧತಿ. ಇದನ್ನ ನಾವು ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಕಲಿಸ್ಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?